ನಮಸ್ಕಾರ ತುಂಬಾ ಧೈರ್ಯ ಸಿನಿಮಾ ಒಂದು ಅದ್ಭುತ ಪ್ರಯತ್ನ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ನಂಬಕ್ಕೆ ಆಗಲ್ಲ ಈ ತರ ಸ್ಟೋರಿ ಎಲ್ಲ ಕ್ಯಾರೆಕ್ಟರ್ಸ್ ಸೂಪರ್ ಆಗಿ ಮಾಡಿದ್ದಾರೆ ಐ ತಿಂಕ್ ಕನ್ನಡ ಗೆ ಒಂದು ಹೊಸ ಪ್ರಯತ್ನ ತುಂಬಾ ಎಫರ್ಟ್ ಆಗಿರೋದು ಕಾಣಿಸ್ತಾ ಇದೆ ಕಥೆಯಲ್ಲಿ ಮತ್ತೆ ಮೇಕಿಂಗ್ ಅಲ್ಲಿ

ನಾನು ನಿಮ್ಗೆಲ್ರಿಗೂ ಗೊತ್ತರ ಹಾಗೆ ಇಪ್ಪತ್ತೈದು ವರ್ಷಗಳು ಕಂಪ್ಲೀಟ್ ಆಯ್ತು ಮೊನ್ನೆ ಸೆಪ್ಟೆಂಬರ್ ಹದಿನಾರಕ್ಕೆ ನಾನು ಹೃದಯ ಹೃದಯದ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಸೊ ಮತ್ತೊಮ್ಮೆ ಈ ಇಪ್ಪತ್ತೈದು ವರ್ಷನ ಸೆಲೆಬ್ರೇಟ್ ಮಾಡೋಕೆ ರಮೇಶ್ ಅರವಿಂದ್ ಅವ್ರ ಜೊತೆ ಅವರ ಹೆಂಡತಿ ಪಾತ್ರದಲ್ಲಿ ನಾನು ಕಾಣಿಸ್ಕೊತಾ ಇದ್ದೀನಿ ಅಹ್ ಸೊ ನನಗೊಂಥರ ಸ್ಪೆಷಲ್ ಮೂಮೆಂಟ್ ಇದು ಅಂಡ್ ನಿಜವಾಗಿಯೂ ಈ ಸಿನಿಮಾ ತನ್ನ ಮೇಲೆ ಹೊತ್ಕೊಂಡು ಹೊರಟಿರೋದು ರಮೇಶ್ ಅರವಿಂದ್ ಅವ್ರ ಜೊತೆ ಖಂಡಿತ ರಾಧಿಕಾ ಅವರು ಆ ತವರಿಗೆ ಸಂಗೀತ ನಮ್ಮೆಲ್ರಿಗೂ ಒಂದ್ ಒಳ್ಳೆ ಫ್ರೆಂಡ್ಶಿಪ್ ತುಂಬಾ ಖುಷಿ ಆಯ್ತು ಒಬ್ಬ ಕಲಾವಿದೆಯಾಗಿ ಇವತ್ತು ಆಕೆನ ಇಷ್ಟು ಎಫರ್ಟ್ ಹಾಕಿ ಒಂದು ಪಾತ್ರವನ್ನ ಮಾಡಿರೋದ್ ನೋಡಿ ತುಂಬಾ ತುಂಬಾ ಖುಷಿ ಆಯ್ತು